ವೀಕ್ಷಕರೇ ನಮಸ್ಕಾರ. ಈ ಒಂದು ಫೋಟೋ ನಿಮ್ಮ ಮನೆಯಲ್ಲಿ ಇರಲೇಬಾರದು. ಇದ್ರೆ ಮೊದಲು ತೆಗಿರಿ, ಇಲ್ಲದೇ ಇದ್ರೆ ಕಷ್ಟಗಳು ತಪ್ಪೋದಿಲ್ಲ ಅನ್ನೋ ರಹಸ್ಯ ಮತ್ತು ಕುತೂಹಲಕಾರಿ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮನೇಲಿ ನೆಮ್ಮದಿ, ಸಂಪತ್ತು, ಸಮೃದ್ಧಿ ತುಂಬಿರಬೇಕು ಅಂತಂದ್ರೆ ಮನೆಯ ವಾಸ್ತು ಸರಿಯಾಗಿರ್ಬೇಕು ಅನ್ನೋ ವಿಷಯ ಎಲ್ರಿಗೂ ತಿಳಿದೇ ಇದೆ. ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರೂ ವಾಸ್ತುಶಾಸ್ತ್ರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಮತ್ತು ಪ್ರಾಶಸ್ತ್ಯ ನೀಡ್ತಾ ಇರೋದು ನಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ ಸರಿ. ವಾಸ್ತುಶಾಸ್ತ್ರದ ಕೆಲವು ಮಾರ್ಗಗಳನ್ನು ಅನುಸರಿಸಿದ್ರೆ ನಿಮ್ಮ ಮನೆಯಲ್ಲಿ ಸಂಪತ್ತಿನ ಕೊರತೆ ಎಂದಿಗೂ ಉಂಟಾಗೋದಿಲ್ಲ. ವಾಸ್ತು ಟಿಪ್ಸ್ ಅನ್ನ ಅನುಸರಿಸಿ ನೆಮ್ಮದಿಯ ಜೀವನವನ್ನ ನೀವು ಕಂಡುಕೊಳ್ಬಹುದು. ಅತ್ಯಂತ ರಹಸ್ಯ ಮಾಹಿತಿ ಈ ವಿಡಿಯೋದಲ್ಲಿರೋದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಾಸ್ತುಶಾಸ್ತ್ರದ ಪ್ರಕಾರ ಕಳ್ಳಿ ಗಿಡದಲ್ಲಿರುವ ಮುಳ್ಳುಗಳು ನೆಗೆಟಿವ್ ಶಕ್ತಿಯನ್ನ ಹೊರಸೂಸುತ್ತವೆ. ಹಾಗಾಗಿ ಮುಳ್ಳುಗಳಿರೋ ಅಥವಾ ಕಳ್ಳಿ ಗಿಡದಂಥ ನೆಗೆಟಿವ್ ಗಿಡಗಳನ್ನ ಮನೆಯಲ್ಲಿ ಇಡಬಾರದು. ಇದು ಮನೆಯಲ್ಲಿ ವಾಸ ಇರುವಂತಹ ಜನರ ಮನಸ್ಸಿನಲ್ಲಿ ಆತಂಕ ಮತ್ತು ಉದ್ವೇಗವನ್ನ ಉಂಟು ಮಾಡುತ್ತೆ. ಇದೇ ಕಾರಣಕ್ಕೆ ಮನೆಯಲ್ಲಿ ಆಗಾಗ ಜಗಳ, ಮನಸ್ತಾಪಗಳು ಆಗ್ತಾನೆ ಇರುತ್ತವೆ. ಮನೆ ಅಥವಾ ಕಚೇರಿಯಲ್ಲಿ ಮಹಾಭಾರತ ಯುದ್ಧ, ಮಹಿಷಾಸುರ ಮರ್ದನದ ಫೋಟೋ, ರಾಮಾಯಣ ಯುದ್ಧದ ಫೋಟೋ ಸೇರಿದಂತೆ ಈ ರೀತಿ ಹಿಂಸೆಯನ್ನು ತೋರಿಸುವ ಫೋಟೋಗಳನ್ನ ಇಡಬಾರದು. ಇದು ಕೂಡ ಕುಟುಂಬ ಸದಸ್ಯರ ಮೇಲೆ ಪರಿಣಾಮ ಬೀರುತ್ತೆ. ಕುಟುಂಬದಲ್ಲಿ ಆಗಾಗ ಜಗಳ ನಡೀತಾನೆ ಇರುತ್ತವೆ. ನಿಮ್ಮ ಮನೆಯಲ್ಲೂ ಯುದ್ಧದ ಫೋಟೋಗಳಿದ್ರೆ ಮೊದಲು ಅವುಗಳನ್ನ ಮನೆಯಿಂದ ಹೊರಗಡೆ ಹಾಕಿ. ಅದೇ ರೀತಿ ಮನೆಯಲ್ಲಿ ಒಡೆದ ಅಥವಾ ಚೂರಾದ ಕನ್ನಡಿ ಇದ್ರೆ ಅದು ದುರದೃಷ್ಟಕ್ಕೆ ಆಹ್ವಾನ ನೀಡಿದಂತೆ ಅನ್ನತ್ತೆ ವಾಸ್ತುಶಾಸ್ತ್ರ. ಕನ್ನಡಿಯು ನಕಾರಾತ್ಮಕ ಶಕ್ತಿಯನ್ನ ತನ್ನಲ್ಲಿ ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಆದ್ರೆ ಗಾಜು ಒಡೆದಾಗ ಈ ನಕಾರಾತ್ಮಕ ಶಕ್ತಿಗಳು ಹೊರಗಡೆ ಬಿಡುಗಡೆಯಾಗುತ್ತವೆ. ಇದು ನಮ್ಮ ಜೀವನದ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ. ಇದರಿಂದ ಮನೆಯಲ್ಲಿ ಸಮಸ್ಯೆಗಳು, ಜಗಳ, ಶತ್ರುಕಾಟಗಳು ಹೆಚ್ಚಾಗುತ್ತವೆ. ಒಡೆದ ಅಥವಾ ಸೀಳಿದ ಕನ್ನಡಿ ಮನೆಯಲ್ಲಿದ್ರೆ ಅದನ್ನ ಕೂಡ್ಲೇ ಎಸ್ದು ಬಿಡಿ. ಒಡೆದ ಫೋಟೋಗಳನ್ನ ಅಥವಾ ಮುಕ್ಕಾದ ದೇವರ ಮೂರ್ತಿಗಳನ್ನ ಮನೆಯಲ್ಲಿ ಎಂದಿಗೂ ಇಡಬಾರದು ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಭಗ್ನಗೊಂಡ ವಿಗ್ರಹಕ್ಕೆ ಎಂದಿಗೂ ಪೂಜೆ ಮಾಡಬಾರದು.
ದೇವರ ವಿಗ್ರಹವು ಮುರಿದ್ರೆ, ಮುಕ್ಕಾಗಿದ್ರೆ ಅಥವಾ ಭಗ್ನಗೊಂಡಿದ್ರೆ ಅದರಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಇದರಿಂದ ಮನೆಯಲ್ಲಿ ಕಷ್ಟಗಳು ಬರಬಹುದು. ಭಗ್ನಗೊಂಡಿರುವ ಮೂರ್ತಿ ಅಥವಾ ಫೋಟೋ ಇದ್ರೆ ಅವುಗಳನ್ನ ವಿಧಿವಿಧಾನದಂತೆ ವಿಸರ್ಜನೆ ಮಾಡಬೇಕು. taj mahal photo ಅಥವಾ ಪ್ರತಿಕೃತಿಯನ್ನ ಮನೆಯಲ್ಲಿಡೋದು ಕೂಡ ಅಶುಭ ಅಂತ ಪರಿಗಣಿಸಲಾಗಿದೆ. ಸಹಜವಾಗಿ ತಾಜ್ ಮಹಲ್ ತುಂಬಾ ಸುಂದರವಾಗಿದೆ. ಆದ್ರೆ ಇದು ವಾಸ್ತವವಾಗಿ ಶಾಜಹಾನ್ ತನ್ನ ಪತ್ನಿಗಾಗಿ ನಿರ್ಮಿಸಿದ ಸಮಾಧಿ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಫೋಟೋವನ್ನ ಮನೆಯಲ್ಲಿಟ್ಕೊಳ್ಳೋದು ಅಶುಭ ಅಂತ ಹೇಳಲಾಗುತ್ತೆ. ಜಲಪಾತದ ಚಿತ್ರ. ಮನೆಯಲ್ಲಿ ಹರಿಯುವ ಜಲಪಾತದ ಚಿತ್ರವನ್ನ ಹಾಕೋದ್ರಿಂದ ಆರ್ಥಿಕ ನಷ್ಟ ಉಂಟಾಗುತ್ತೆ ಮತ್ತು ಮನಸ್ಸು ಅಸ್ಥಿರವಾಗಿರುತ್ತೆ. ಅಂತಹ ಚಿತ್ರವನ್ನ ಮಂಗಳಕರ ಅಂತ ಪರಿಗಣಿಸಲಾಗೋದಿಲ್ಲ. ಈ ಚಿತ್ರಗಳನ್ನ ಹಾಕೋದ್ರಿಂದ ಖರ್ಚು ಹೆಚ್ಚಾಗುತ್ತೆ ಅಂತ ವಾಸ್ತುಶಾಸ್ತ್ರಜ್ಞರು ಎಚ್ಚರಿಸ್ತಾರೆ. ಮಗು ಅಳ್ತಾ ಇರೋ ಫೋಟೋ. ಅಳ್ತಾ ಇರುವಂತಹ ಮಗುವಿನ ಚಿತ್ರವನ್ನ ಹಾಕೋದ್ರಿಂದ ಮನೆಯಲ್ಲಿ ಕುಟುಂಬದ ಸದಸ್ಯರ ಮೇಲೆ ಮಾನಸಿಕ ಒತ್ತಡ ಉಂಟಾಗುತ್ತೆ. ಇದರ ಹೊರತಾಗಿ ದುಃಖದ ವಾತಾವರಣ ಸೃಷ್ಟಿಸುವ ಯಾವುದೇ ಚಿತ್ರವನ್ನ ಮನೆಯಲ್ಲಿ ಇಡಬಾರದು. ಮುಳುಗ್ತಾ ಇರುವಂತಹ ಹಡಗು ಅಥವಾ ದೋಣಿಯ ಚಿತ್ರವನ್ನ ತಪ್ಪಾಗಿಯೂ ನಿಮ್ಮ ಮನೆಯಲ್ಲಿ ಹಾಕಬಾರದು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತೆ ಅಂತ ವಾಸ್ತುಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಚಿತ್ರಗಳಲ್ಲದೆ ಹಾವು, ಪಾರಿವಾಳ, ಕೋತಿ, ಗೂಬೆ, ಕರಡಿ, ಹಂದಿ, ಹುಲಿ ಮತ್ತು ನರಿ ಇತ್ಯಾದಿ ಕೆಲವು ಪ್ರಾಣಿಗಳ ಚಿತ್ರಗಳನ್ನ ಮನೆಯಲ್ಲಿ ಇಡಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಪರ್ವತಗಳ ಚಿತ್ರಗಳನ್ನ ಹಾಕೋದು ಅಥವಾ ಸೂರ್ಯಾಸ್ತವನ್ನ ಅಶುಭ ಅಂತ ಪರಿಗಣಿಸಲಾಗಿದೆ. ಅಂತಹ ಚಿತ್ರಗಳು ಜೀವನದಲ್ಲಿ ನಿರಾಶೆ ಮತ್ತು ಅವನತಿ ತರುತ್ತವೆ. ಶಂಖವನ್ನ ಊದುವ ಮೂಲಕ ಭಗವಾನ್ ವಿಷ್ಣು ನಕಾರಾತ್ಮಕತೆಯನ್ನ ನಾಶಪಡಿಸ್ತಾ ಇದ್ದ ಅಂತ ಹಿಂದೂ ಪುರಾಣಗಳಲ್ಲಿ ಹೇಳಲಾಗಿದೆ. ಇದೇ ಕಾರಣಕ್ಕೆ ಶಂಖವನ್ನ ಊದಲು ಹಾಗೂ ಪೂಜೆ ಮಾಡುವ ಉದ್ದೇಶಗಳಿಗೆ ಬಳಸ್ತಾರೆ ಅಂತ ವೈದಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ಮನೆಯಲ್ಲಿ ಪ್ರತಿದಿನ ಪೂಜಾ ಸಮಯದಲ್ಲಿ ಶಂಖವನ್ನ ಊದಿದ್ರೆ ಹೃದಯ ಸಂಬಂಧಿ ರೋಗಗಳಿಂದ ನಾವು ಪಾರಾಗಬಹುದು ಅಂತ ಹೇಳಲಾಗುತ್ತೆ. ನೀವು ಶಂಖವನ್ನ ಮನೆಗೆ ತರಬೇಕು ಅಂತಂದ್ರೆ ಕನಿಷ್ಠ ಎರಡು ಶಂಖಗಳನ್ನ ತಗೊಂಡ್ ಬನ್ನಿ ಹಾಗೂ ಅವುಗಳನ್ನ ಪ್ರತ್ಯೇಕವಾಗಿ ಇಡಬೇಕಾಗುತ್ತೆ. ಊದಲು ಬಳಸುವ ಶಂಖಕ್ಕೆ ನೀರು ಅಥವಾ ಯಾವುದೇ ಧಾರ್ಮಿಕ ಪಠಣಗಳನ್ನ ಮಾಡಬಾರದು. ಇದನ್ನ ಹಳದಿ ಬಟ್ಟೆಯಲ್ಲಿ ಸುತ್ತಿ ಇಡಬೇಕು. ಪೂಜೆಗಾಗಿ ತಂದಂತಹ ಶಂಖವನ್ನ ಗಂಗಾಜಲದಿಂದ ಶುದ್ಧಿ ಮಾಡಬೇಕು ಹಾಗೂ ಆ ಶಂಖವನ್ನ ಪವಿತ್ರ ಬಿಳಿ ಬಟ್ಟೆಯಲ್ಲಿ ಸುತ್ತಿಡಬೇಕು. ಪೂಜೆ ಮಾಡುವ ಶಂಖವನ್ನ ಊದಲು ಬಳಸುವ ಶಂಖಕ್ಕಿಂತ ಸ್ವಲ್ಪ ಮೇಲೆ ಇಡಬೇಕು.